ಹೆಣ್ಣು ಮಕ್ಳು ಏನಾದ್ರು ಓಟ್ ಹಾಕಿಲ್ಲ ಅಂದ್ರೆ 2000 ನಿಲ್ಲಿಸ್ತೀವಿ. ಏನ್ ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ? ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ? ನಾನು ಕುಮಾರಣ್ಣಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, 8 ಕ್ಷೇತ್ರಕ್ಕಿಂತ ಹೈಯೆಸ್ಟ್ ವೋಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ, ಬರಲ್ಲ. ನಮ್ದೇ ತೆರಿಗೆ, ನಮ್ದೇ ದುಡ್ಡು, ನಮ್ಮ ಬಸ್ ಕೊಡ್ತಾ ಇದ್ದೀರಿ ನೀವು. ನೀವೇನಾದ್ರೂ ಹಾಕಿಲ್ಲ ಹೆಣ್ಮಕ್ಳಂದ್ರೆ 2000 ನಿಲ್ಲಿಸ್ತೀವಿ. ನೀವು ಯೋಚನೆ ಮಾಡಿ, ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ 2000 ಕೊಡ್ತಾವ್ರೆ. ನನ್ನ ಕುಮಾರಣ್ಣ ಹೇಳಿದ್ರು, ನನ್ನ ತಾಯಿಂದ್ರು ಅಂತ ಹೇಳಿದ್ರು, ಹೆಣ್ಮಕ್ಳು ಅಂತ ಹೇಳಿಲ್ಲ. ನನ್ನ ತಾಯಿಂದ್ರು ಈ ಗ್ಯಾರಂಟಿಗಳು ನಿಮ್ಮ ದಿಕ್ಕು ತಪ್ಪಿಸ್ತಾವ್ರೆ ಅಂತ ತಪ್ಪ? ತಪ್ಪ? ಮಾನವ ಮುಖ್ಯಮಂತ್ರಿಗಳ ನಿಮ್ಮೊಂದು ಮಾತು ಕೇಳ್ತೀನಿ, ನಿಮ್ಮ Mulbagal ತಾಲೂಕು ನಿಮ್ಮ ಕೊಡುಗೆ ಏನು? ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರಿ ನಮಗೆ? ಎರಡು ಬಜೆಟ್ ಅಲ್ಲಿ ಏನ್ ಕೊಟ್ಟಿದ್ರಿ ನಮಗೆ? ಪಕ್ಕದ ಕೋಲಾರ ಕ್ಷೇತ್ರ SC amount, TSP SC amount 1.5 ಕೋಟಿ, ಬಂಗಾರಪೇಟೆ 1.5 ಕೋಟಿ, ನನಗೆ 33 ಲಕ್ಷ. ನಾನು ನಿನ್ನ ಪ್ರಜಾಪ್ರಭುತ್ವದಲ್ಲಿ ನಾನು MLA ಆಗಿಲ್ವಾ? ನಾನು JDS ಅನ್ನೋದಕ್ಕೆ ನಾನು ಕಣ್ಣ ಮಾಡ್ತೀರಾ ನಿಮಗೆ? ನೀವೇನ್ ಹೇಳ್ತೀರಿ? ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ, ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ. ನೀವು ಮಾಡ್ತಕ್ಕಂಥ ಏನು? ನಿಮ್ಮ ಶಾಸಕರಿಗೆ 25 ಕೋಟಿ ಅನುದಾನ ಕೊಟ್ಟಿದ್ರಿ, ನಮ್ಗೆ 1 ರೂಪಾಯಿ ಕೊಟ್ಟಿಲ್ಲ. ಅವ್ರು ಯಾರ ಮಕ್ಕಳು, ನಾವ್ ಯಾರ ಮಕ್ಕಳು? ಹಂಗಾದ್ರೆ ನೀವು ಕರೆಕ್ಟ್ ಆಗಿದ್ರೆ, ನೀವು ನೀತಿ ನಿಯತ್ತಾಗಿದ್ರೆ ಎಲ್ಲಾ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವು ಬೇರೆ ಇಲ್ಲ, ನಾವು ಬೇರೆ ಇಲ್ಲ. ನಾವು ಶಾಸಕನಾಗಿದ್ರಿ, ನೀವು ಶಾಸಕರಾಗಿದ್ರಿ, ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು. ಇವತ್ತು Mulbagal ತಾಲೂಕಿಗೆ ಎಲ್ಲ ಅಭಿವೃದ್ಧಿ ಕುಂಠಿತ ಮಾಡ್ತಾ ಇದ್ರಿ. ನಾವು ಮಾಡಿ ತಪ್ಪಾದ್ರೆ ಏನು? ಯಾವುದೇ ರೀತಿ ಮೈನಾರಿಟಿ ಅಮೌಂಟ್ ಎಲ್ಲರಿಗೂ ಹಂಚ್ಕೊಂಡ್ ಬಂದ್ರಿ, ನನಗೆ ಶೂನ್ಯ ಕೊಟ್ಟಿದ್ರಿ. ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ? ಅವ್ರ ಅಭಿವೃದ್ಧಿ ಆಗ್ಬೇಕಾಗಿಲ್ವಾ? ಎಲ್ಲದರಲ್ಲೂ ಖಂಡ ಮಾಡ್ತೀರಿ. ಎಲ್ಲಾ ಕ್ಷೇತ್ರಕ್ಕೂ, ಕೋಲಾರ ಕ್ಷೇತ್ರಕ್ಕೆ 10 ಕೋಟಿ ಕೊಟ್ಟಿದ್ರಿ ಮೈನಾರಿಟಿಯವರಿಗೆ, ಇಲ್ಲಿನ ಮೈನಾರಿಟಿಯವರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಈ ಮೈನಾರಿಟಿ ಜನ ಅರ್ಥ ಮಾಡ್ಕೋಬೇಕು, ಈ ದಲಿತರ ಅರ್ಥ ಮಾಡ್ಕೋಬೇಕು. ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ, ಇವತ್ತು ಓಟ್ ಹಾಕ್ಬೇಕಾದ್ರೆ ಮತ್ತು ದಲಿತರು ಬೇಕು, ಮುಸ್ಲಿಮ್ಸ್ ಬೇಕು, ಹಣ ಕೊಡ್ಬೇಕಾದ್ರೆ ಯಾರು ಬೇಕಾಗಿಲ್ಲ. ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮನ್ನ ಹಣ ಇಡೋದು. ಈ ಮುಸ್ಲಿಮ್ಸ್ ಅನ್ನು ಮುತ್ತುಟ್ಟಲ್ಲಿ, ಈ ಬೇರೆ ಕ್ಯಾಸ್ಟನ್ನ ಮಣ್ಣಾಪುರಮಲ್ಲಿ ಅವಶ್ಯಕತೆ ಮಾತ್ರ ಅಡ್ಡಾಡ್ತಾರೆ, ಮತ್ತೆ ಬಿಡಿಸ್ಕೊಂಡ್ ಬರ್ತಾರೆ. ನೀವು ಯೋಚನೆ ಮಾಡ್ಕೊಳ್ಳಿ. ಪ್ರತಿ ದಿನ ಹೇಳ್ತಾರೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಪೇಪರ್ನಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ, first paper, second paper, third paper, ಇವ್ರ ಮುಖಗಳು ನೋಡಿದಾಗ ಮತ್ತೆ ನ್ಯೂಸ್ ಹೋಗ್ಬೇಕು ನಾವು. ಇವರು ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ್ಯ ದಿವಸ 26ನೇ ತಾರೀಕು ನಿಮ್ಮ ಕೈಲಿದೆ ಸ್ನೇಹಿತರೆ. ಇಡೀ 26ನೇ ತಾರೀಕು ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದೇಶ ಪರ ಮತ್ತು ದೇಶ ವಿರುದ್ಧ, ನೀವು ದೇಶದ ಪರವಾಗಿ ವೋಟ್ ಮಾಡ್ತೀರಾ.
ದೇಶ ವಿರುದ್ಧ ವೋಟ್ ಮಾಡ್ತಿರೋ ಅನ್ನೋದ ನೀವು ತಿಳ್ಕೊಬೇಕು. ಬಹುಶಃ ನನ್ನ ಅಭ್ಯರ್ಥಿನ ಮುಖ ನೋಡಿರ್ಬೋದು ನೀವು. ಅಮಾಯಕ, ನಿಜವಾದ ಅಮಾಯಕ. ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು, ನಮ್ ಕ್ಯಾಂಡಿಡೇಟ್ ನ ಯಾರು ಬೇಕಾ ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ. ಆದ್ರೆ ಗಲಿಬಿಲಿ ಅಭ್ಯರ್ಥಿ ಅಲ್ಲ. 2 ಸಲ ಸೋತಿದ್ದಾನೆ ಆ ವ್ಯಕ್ತಿ, ಬಹುಶಃ 2 ಸಲ ಸೋತಿದ್ದಾರೆ. ಇವತ್ತು ನಾನು ಒಂದು ಕರೆ ಮಾಡ್ತೀನಿ, ಒಂದು ಕೂಗು ಹೇಳ್ತೀನಿ ರೈಟ್ ಕಮ್ಯುನಿಟಿ ಅವರಿಗೆ. ನೀವು ಹೇಳ್ಕೊಂಡಿದ್ದೀರಿ, ಬಹುಶಃ ನನ್ನ ಮೇಲೆ ಒಬ್ಬ ಬೋವಿ ಕ್ಯಾಂಡಿಡೇಟ್ ಬಂದಿದ್ದ, ನನಗೂ ಎಲ್ಲ ಒಂದ್ ಕಡೆ ಭಯ ಆಯ್ತು, ಬೋವಿ ಜನಾಂಗ ಎಲ್ಲ ಅವ್ನು ಓಟ್ ಹಾಕ್ಬಿಡ್ತಾರೆ ಅಂತ. ಇವತ್ತು ಪ್ರತಿ ಬೂತ್ ತೆಗೆದು ನೋಡಿ, ಎಲ್ಲಾ ಬೋವಿ ಜನಾಂಗದವ್ರು ನನ್ಗೆ ಓಟ್ ಹಾಕಿದ್ದಾರೆ, ಎಲ್ಲಾ ಬೋವಿ ಜನಾಂಗದವ್ರು ನನಗೂ ಓಟ್ ಹಾಕಿದ್ದಾರೆ. ಸ್ವಾಭಿಮಾನ ಬಲಗೈ ಜನಾಂಗದವ್ರು ಇದ್ರೆ ಇವತ್ತು ಋಣ ತೀರಿಸ್ಕೊಳ್ಳೋ ಟೈಮ್ ಬಂದಿದೆ. ಯೋಚನೆ ಮಾಡಿ. ಈ ಬೂಟಾಟಿಕೆಗಳಿಗೆ, ಈ ಪ್ರೆಸ್ ರಿಪೋರ್ಟ್ಗೆ, ಪ್ರೆಸ್ ಯೋಜನೆಗಳಿಗೆ ಏನಾದ್ರು ಕೊಡ್ತಾರೆ ಅವರು ಪ್ರೆಸ್ಗೆ, ಇದಕ್ಕೆಲ್ಲ ನಂಬಕ್ ಹೋಗ್ಬೇಡಿ. ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮತ್ತೊಮ್ಮೆ ಜೆಡಿಎಸ್ ಬಿಜೆಪಿ ಬೇಕು. ನೀವ್ ಯೋಚನೆ ಮಾಡಕ್ಕೆ ಬೇಕು. ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂಬರುವ ದಿನಗಳಲ್ಲಿ ನನ್ನ ಅಭ್ಯರ್ಥಿನ 26ನೇ ತಾರೀಕು ವೋಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಣ್ಣಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, 8 ಕ್ಷೇತ್ರಕ್ಕಿಂತ ಹೈಯೆಸ್ಟ್ ವೋಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ, ಬರಲ್ಲ. ಈಗಾಗಲೇ ನನ್ನ ಮನೆ ಬಿಟ್ಟು 22 ದಿವಸ ಆಗಿದೆ. 26 ನೈಟ್ ನಾನು ಮನೆಗೆ ಹೋಗ್ತೀನಿ. ಎಲ್ಲಾ ಕ್ಷೇತ್ರಕ್ಕಿಂತ ಹೈಯೆಸ್ಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿ ನನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಮಾಡ್ಬೋದಾ? ಮಾಡ್ಬೋದಾ? ಎಲ್ರಿಗೂ ವಂದಿಸ್ತಾ, ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ, 3 ಜನ ಮಾತಾಡ್ತಾರೆ. ಸೊ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿಗೆ ತಮ್ಮೆಲ್ಲರಿಗೂ ವಂದಿಸ್ತಾ, ಎಲ್ಲ ನನ್ನ Mulbagal ಜನತೆ ಎಂತ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು. ನನ್ನನ್ನ 67,000 ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ 2018 ಅಲ್ಲಿ. ಮತ್ತೊಮ್ಮೆ ನೀನು ನಮ್ಮನೆ ಮಗು, ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ, 1 ಲಕ್ಷ ಓಟ್ ಕೊಟ್ಟಿದ್ರಿ, ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಏನೇನು ಸೀಟ್ ವಿಚಾರದಲ್ಲಿ ಹೈ ಡ್ರಾಮಾ ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ, ನನಗೆ ಯಾಕೆ ಇದಾಯ್ತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ ಮಾತೆ.